ಒಬ್ಬ ಶ್ರೀಮಂತ ವ್ಯಕ್ತಿ ಇಡೀ ಪಟ್ಟಣಕ್ಕೆ ಹೀಗೆ ಘೋಷಿಸಿದನು, ನನ್ನ ಸೊಸೆಯಾಗಲು ಬಯಸುವ ಯಾರಾದರೂ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿ.
만석꾼 이제 방을 붙이고 누구든지 만석꾼 집 며느리가 될 사람들은 입후보 한번 해보라 해서 이제 모집을 했어요.
ಹಳೆಯ ದಿನಗಳಲ್ಲಿ ಹೆಚ್ಚಿನ ಜನರಿಗೆ ಸಾಕಷ್ಟು ಆಹಾರವಿರಲಿಲ್ಲ, ಹಾಗಾಗಿ ಹಸಿವಿನಿಂದ ಬಳಲುವುದಿಲ್ಲ ಎಂಬ ಕೇವಲ ನಿರೀಕ್ಷೆಯೇ.
그 옛날만 하더라도 먹는 것이 굉장히 그 귀한 시절인지라 참 굶주리지 않고 먹을 수만 있다고 해도 이게 뭐 웬 덕이냐 하는 식으로 많은 사람들이 그 구름대같이 몰려들었어요.
ಇದು ಎಂತಹ ಅನಿರೀಕ್ಷಿತ ಲಾಭ ಎಂದು ಯೋಚಿಸುತ್ತಾ ಅನೇಕ ಜನರು ಗುಂಪು ಗುಂಪಾಗಿ ಬಂದರು.
그 많은 사람들이 이제 시험에 응시를 하는데 전부 다 낙방이 되는 겁니다.
ಅನೇಕ ಯುವತಿಯರು ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದರು, ಆದರೆ ಅವರೆಲ್ಲರೂ ಅನುತ್ತೀರ್ಣರಾದರು.
그 시험 문제가 어떤 문제였느냐 하면 쌀 이제 한 말을 주고 한 달 동안을 살아보라는 겁니다.
ಪರೀಕ್ಷೆಯಲ್ಲಿ ಅವರಿಗೆ ಎಂಟು ಕೆಜಿ ಅಕ್ಕಿ ನೀಡಿ ಒಂದು ತಿಂಗಳು ಅದನ್ನೇ ತಿಂದು ಬದುಕುವಂತೆ ಕೇಳಲಾಯಿತು. ಅಭ್ಯರ್ಥಿಗಳು ನಾನು ಈ ಪರೀಕ್ಷೆಯಲ್ಲಿ ಹೇಗೆ ಉತ್ತೀರ್ಣನಾಗಬಹುದು ಎಂದು ಯೋಚಿಸುತ್ತಾ ತಮ್ಮ ಸಂಶೋಧನೆಯನ್ನು ಪ್ರಾರಂಭಿಸಿದರು.
그러니까 이제 입후보하는 사람들은 연구를 합니다. 야, 어떻게 해야 이 시험에 합격할까?
ಅವರಲ್ಲಿ ಹೆಚ್ಚಿನವರು ತಮ್ಮ ಆಹಾರ ಕ್ರಮವನ್ನು ನಿಯಂತ್ರಿಸುವ ಮಾರ್ಗದಲ್ಲಿ ಹೋಗಲು ಪ್ರಯತ್ನಿಸಿದರು.
이렇게 해서 이제 아무나 방향으로 한번 해봤습니다. 한 말이니까 한 말을 삼십 등분해서 하루에 요 정도씩만 이제 먹을 수 있도록 해야 되겠다.
ಎಂಟು ಕೆಜಿ ಅಕ್ಕಿ ಇರುವುದರಿಂದ ನಾನು ಅದನ್ನು ಮೂವತ್ತು ಸಮಾನ ಭಾಗಗಳಾಗಿ ವಿಂಗಡಿಸಿ ಪ್ರತಿದಿನ ಇಷ್ಟೇ ತಿನ್ನಬೇಕು ಎಂದು ಅವರು ಭಾವಿಸಿದರು.
이렇게 해서 최대한 뭐 참 그 안 먹어가면서 산다고 해도 이건 뭐 열흘 더 못 넘기고 불합격돼서 돌아가고 또 돌아가고 그랬어요.
ಎಷ್ಟಾದರೂ ಸಾಧ್ಯವಾದಷ್ಟು ಕಡಿಮೆ ತಿನ್ನಲು ಪ್ರಯತ್ನಿಸಿದರೂ ಯಾರೂ ಹತ್ತು ದಿನಗಳಿಗಿಂತ ಹೆಚ್ಚು ಕಾಲ ಬದುಕಲು ಸಾಧ್ಯವಾಗಲಿಲ್ಲ. ಅವರೆಲ್ಲರೂ ವಿಫಲರಾದರು. ಅಷ್ಟರಲ್ಲಿ ಕಮ್ಮಾರನ ಮಗಳು, ಅಪ್ಪ, ನಾನು ಪರೀಕ್ಷೆಗೆ ಅರ್ಜಿ ಸಲ್ಲಿಸುತ್ತೇನೆ ಎಂದಳು.
이제 그런 철제에 이제 대장장의 이제 그 딸이 아버지 제가 한번 입후보 해보겠습니다 해서 이제 그 만석군의 며느리로서 이제 그 시험을 응시를 했습니다.
ಆ ಶ್ರೀಮಂತ ವ್ಯಕ್ತಿಯ ಸೊಸೆಯಾಗಲು ಅವಳು ತನಗೆ ತಾನೇ ಸವಾಲು ಮಾಡಿಕೊಂಡಳು.
딴 사람들은 있는 그것만 생각을 하고 거기에서만 어떻게 한 달을 살아보려고 쪼개고 해서 이렇게 사는데, 그리고 이 여자는 그냥 오는 날로부터 시작해서 막 한 말 그 살을 갖다가 먹어버리고는 밖에서 일을 해가지고 자꾸 벌어들이는 겁니다.
ಇತರರು ಒಂದು ತಿಂಗಳು ಕೊಟ್ಟದ್ದನ್ನು ಹೇಗೆ ಸೇವಿಸುವುದು ಎಂಬುದರ ಮೇಲೆ ಮಾತ್ರ ಗಮನಹರಿಸಿದರೆ, ಅವಳು ಮೊದಲ ದಿನದಿಂದಲೇ ಕೊಟ್ಟ ಎಲ್ಲ ಅಳತೆಯ ಅಕ್ಕಿಯನ್ನು ಸೇವಿಸಲು ಪ್ರಾರಂಭಿಸಿದಳು. ನಂತರ ಅವಳು ಹೊರಗೆ ಕೆಲಸಕ್ಕೆ ಹೋಗಿ ಹಣ ಸಂಪಾದಿಸಿದಳು. ಈ ಬುದ್ಧಿವಂತ ಮಹಿಳೆ ಹೊರಗೆ ಹೋಗಿ ವಿವಿಧ ನೇಯ್ಗೆ ಮತ್ತು ಇತರ ವಿಧಾನಗಳ ಮೂಲಕ ತನ್ನ ಕೂಲಿಯನ್ನು ಸಂಪಾದಿಸುತ್ತಾ ತನ್ನ ಸಂಬಳವನ್ನು ಹೆಚ್ಚಿಸುತ್ತಲೇ ಇದ್ದಳು.
지혜로운 이 대장장의 그 딸은 밖에 나가서 자기가 뭐 병사도 하고 여러 가지 뭐 길상도 하고 해서 돈을 벌어가지고 자꾸 늘려나가는 겁니다. 이렇게 해서 한 달을 살고 나도 살은 더 최초에 지급했던 것보다 더 많은 양이 쌓이게 되고, 자기가 벌어온 그 돈으로서 아무 그 뭐 불편함 없이 한 달 동안 생활 충분히 하도록 만들어놨다 이겁니다.
ಹೀಗಾಗಿ ಒಂದು ತಿಂಗಳ ನಂತರ ಅವಳು ಮೂಲತಃ ಒದಗಿಸಿದ್ದಕ್ಕಿಂತ ಹೆಚ್ಚಿನ ಅಕ್ಕಿಯನ್ನು ಸಂಗ್ರಹಿಸಿದಳು ಮತ್ತು ಅವಳು ಗಳಿಸಿದ ಹಣದಿಂದ ಯಾವುದೇ ಅನಾನುಕೂಲತೆಯಿಲ್ಲದೆ ಒಂದು ತಿಂಗಳು ಆರಾಮವಾಗಿ ಬದುಕುವಲ್ಲಿ ಯಶಸ್ವಿಯಾದಳು. ಸಾಮಾನ್ಯವಾಗಿ ಜನರು ಶ್ರೀಮಂತ ಮನೆಗೆ ಬಂದಾಗ ಅವರು ಮೊದಲು ಸಂಪತ್ತನ್ನು ಖರ್ಚು ಮಾಡುವ ಬಗ್ಗೆ ಯೋಚಿಸುತ್ತಾರೆ, ಏಕೆಂದರೆ ಅವರು ಅವನಿಗೆ ಬಹಳಷ್ಟು ಸಂಪತ್ತು ಇರಬೇಕು ಎಂದು ಭಾವಿಸುತ್ತಾರೆ.
보통 이제 만석군 집안이라고 한다면 재산 많겠구나 싶어서 오자말자 쓸 생각부터 먼저 하고 들어온다 이겁니다. 그런데 이 사람은 줘보니까 쓸 생각을 하는 게 아니라 밖에서 갖고 들어올 생각을 먼저 하고 있는 사람이구나.
ಎಷ್ಟಾದರೂ ಈ ಬುದ್ಧಿವಂತ ಮಹಿಳೆ ತನಗೆ ನೀಡಲ್ಪಟ್ಟದ್ದನ್ನು ಖರ್ಚು ಮಾಡುವ ಬಗ್ಗೆ ಯೋಚಿಸುತ್ತಿರಲಿಲ್ಲ, ಬದಲಾಗಿ ಹೊರಗಿನಿಂದ ತರುವತ್ತ ಗಮನಹರಿಸಿದಳು. ಕೊನೆಗೆ ಆ ಶ್ರೀಮಂತ ವ್ಯಕ್ತಿ, ನೀನು ನಿಜವಾಗಿಯೂ ನನ್ನ ಸೊಸೆಯಾಗಲು ಅರ್ಹಳು ಎಂದು ಹೇಳಿ ಅವಳನ್ನು ಸ್ವೀಕರಿಸಿದನು.
그래서 만석군 이제 너야말로 참 진정한 내 며느리감이다 해서 이제 그 받아들여줬다는 그런 얘기가 있습니다.
ಕೊರಿಯಾದಲ್ಲಿ ಒಂದು ಹಳೆಯ ಕತೆ ಇದೆ. ದೇವರು ನಮಗೆ ನೀಡಿರುವ ತಲಾಂತುಗಳ ದೃಷ್ಟಾಂತದಿಂದ ನಾವು ಕಲಿಯಬಹುದಾದ ಪಾಠವು ಭಿನ್ನವಾಗಿಲ್ಲ ಎಂದು ನಾನು ನಂಬುತ್ತೇನೆ.
하나님께서 결국 우리에게 주신 이 달란트의 비유도 역시 마찬가지 아니겠나 싶은 그런 생각이 듭니다.
ಒಬ್ಬ ಯಜಮಾನನು ಪ್ರತಿಯೊಬ್ಬ ಆಳುಗಳಿಗೆ ಒಂದು ತಲಾಂತು, ಎರಡು ತಲಾಂತು ಮತ್ತು ಐದು ತಲಾಂತುಗಳನ್ನು ಕೊಟ್ಟನು.
어떤 사람에게는 한 달란트, 어떤 사람에게 두 달란트, 어떤 사람에게 다섯 달란트를 주었습니다. 자, 이걸 가지고 내가 할 때까지 마음껏 한번 활용을 해봐라.
ಅವನು, ಇಗೋ, ಇದನ್ನು ತೆಗೆದುಕೊಂಡು ನಾನು ಹಿಂತಿರುಗಿ ಬರುವವರೆಗೂ ಉಚಿತವಾಗಿ ಬಳಸಿಕೋ ಎಂದನು.
그러니까 한 달란트를 받은 사람은 그거 하나만 우두머리고 있습니다.
ಒಂದು ತಲಾಂತನ್ನು ಪಡೆದ ವ್ಯಕ್ತಿ ಆ ಒಂದೇ ತಲಾಂತನ್ನು ಇಟ್ಟುಕೊಂಡನು ಮತ್ತು ಏನೂ ಮಾಡಲಿಲ್ಲ.
딴 생각은 전혀 못합니다.
ಅವನಿಗೆ ಬೇರೆ ಏನೂ ಯೋಚನೆ ಬರಲಿಲ್ಲ.
시험에 불합격 점수입니다.
ಅದು ಅನುತ್ತೀರ್ಣ ದರ್ಜೆ.
두 달란트, 다섯 달란트는 어떻게 했습니까?
ಎರಡು ತಲಾಂತು ಮತ್ತು ಐದು ತಲಾಂತು ಪಡೆದ ಆಳುಗಳು ಏನು ಮಾಡಿದರು?
밖에서 자꾸 모아다가 열 달란트도 남기고 스무 달란트도 자꾸 남깁니다.
ಅವರು ಹತ್ತು ತಲಾಂತುಗಳನ್ನು ಮತ್ತು ಇಪ್ಪತ್ತು ತಲಾಂತುಗಳನ್ನು ಕೂಡಿಸಿಟ್ಟುಕೊಳ್ಳುತ್ತಾ ಮುಂದುವರೆದರು.
그랬을 때 하나님께서 뭐라고 했습니까?
ಆಗ ದೇವರು ಏನೆಂದು ಹೇಳಿದರು? ಒಳ್ಳೆಯ ಮತ್ತು ನಂಬಿಗಸ್ತ ಆಳು ಎಂದು ಯಾರನ್ನು ಕರೆಯಲಾಯಿತು?
누구 보고 착하고 지혜로운 종이라고 했습니까?
ಹತ್ತು ತಲಾಂತು ಮತ್ತು ಐದು ತಲಾಂತು ಗಳಿಸಿದ ಆಳುಗಳನ್ನು ನೋಡಿ ಯಜಮಾನನು, ನೀವು ನಿಜವಾಗಿಯೂ ಬುದ್ಧಿವಂತರು ಎಂದು ಹೇಳಿದನು.
예, 열 달란트 남기고 다섯 달란트 남긴 그 종을 보고 참으로 너희가 지혜롭다 말이죠.
ಇದು ಆ ಶ್ರೀಮಂತ ವ್ಯಕ್ತಿ ಸೂಚಿಸಿದ ವಿಷಯಕ್ಕೆ ನಿಖರವಾಗಿ ಸಮಾನವಾಗಿದೆ.
바로 만수꾼이 지적한 그 대목과 동등한 겁니다.